ಮೊದಲನೇದಾಗಿ ಏನು ಖಾಸಗಿ ಫೈನಾನ್ಸ್ಗಳಂತ ಹೇಳ್ಕೊಂಡು ವಾಹನಗಳಿಗೆ ಲೋನ್ಗಳನ್ನ ಮಾಡ್ತಾ ಇರ್ತಕ್ಕಂಥ ಖಾಸಗಿ ಫೈನಾನ್ಸ್ನವರಿಗೆ ನನ್ನ ಪ್ರಶ್ನೆ, ನೀವು ಯಾವ ಅಂಡರಲ್ಲಿ ವಾಹನಗಳಿಗೆ ಲೋನ್ಗಳನ್ನ ಕೊಡ್ತಾ ಇದ್ದೀರಾ? ನಿಮ್ಮ ಫೈನಾನ್ಸ್ ಕಂಪನಿಗಳು ರಿಜಿಸ್ಟರ್ ಆಗಿದಾವ? ರಿಜಿಸ್ಟರ್ ಆಗಿದ್ರೆ ಯಾವ ಅಂಡರಲ್ಲಿ ರಿಜಿಸ್ಟರ್ ಆಗಿದೆ? ಎರಡನೇ ಪಾಯಿಂಟ್, ನೀವು ಲೋನ್ಗಳನ್ನ ಕೊಟ್ಟ ನಂತರ ಅಗ್ರಿಮೆಂಟ್ಸ್ಗಳಂತ ಏನು ಮಾಡ್ಕೊತೀರಾ, ಆ ಅಗ್ರಿಮೆಂಟ್ ಚಾರ್ಜಸ್ಗಳು ಸರ್ಕಾರದ ನಿಯಮ ಅನುಸಾರವಾಗಿ ಚಾರ್ಜಸ್ಗಳನ್ನು ಮಾಡ್ತಾ ಇದ್ದೀರಾ? ಇನ್ನು ಮೂರನೇ ಪಾಯಿಂಟ್, ವಾಹನಗಳನ್ನು ಖರೀದಿ ಮಾಡಿರ್ತಕ್ಕಂಥ ಮಾಲೀಕನಿಗೆ ಲೋನ್ಗಳನ್ನ ಮಾಡಿಸ್ಕೊಂಡಂಥ ಸಂದರ್ಭದಲ್ಲಿ ಅಗ್ರಿಮೆಂಟ್ಗಳ ಮೇಲೆ ನೀವು ಒಂದಷ್ಟು ಸಹಿಗಳನ್ನು ಮಾಡಿಸ್ಕೊಳ್ತೀರಾ. ಆ ಸಹಿ ಮಾಡಿಸ್ಕೊಂಡಂಥ ಅಗ್ರಿಮೆಂಟ್ ಕಾಪಿಯನ್ನು ಆ ಮಾಲೀಕನಿಗೆ ಕೊಡ್ತೀರಾ? ಇದು ಮೂರನೇ ಪಾಯಿಂಟು. ಇನ್ನು ನಾಲ್ಕನೇ ಪಾಯಿಂಟು, ನೀವು ಅಗ್ರಿಮೆಂಟ್ಗಳನ್ನು ಸಹಿ ಮಾಡಿಸ್ಕೊಳ್ತಕ್ಕಂಥ ಸಂದರ್ಭಗಳಲ್ಲಿ ಒಂದು ವೇಳೆ ಮಾಲೀಕ ಹಣವನ್ನು ವಾಪಸ್ ಕಟ್ಟದಲೇ ಇರತಕ್ಕಂಥ ಸಂದರ್ಭದಲ್ಲಿ ಯಾವ ಏಜೆನ್ಸಿ ಮುಖಾಂತರ ವಾಹನವನ್ನು ಮುಟ್ಟುಗೋಲು ಹಾಕಿಸ್ಕೊಂತೀವಿ ಅಂತ ಹೇಳಿ ಮಾಲೀಕನಿಗೆ ತಿಳಿಸ್ತೀರಾ? ಅಥವಾ ನಮ್ಮ ಖಾಸಗಿ ಫೈನಾನ್ಸ್ಗೆ ಇಷ್ಟು ರಿಕವರಿ ಏಜೆನ್ಸಿಗಳನ್ನು ನಾವು ನಮ್ಮ ಒಂದು ವರ್ಕ್ ಅಂಡರಲ್ಲಿ ತಗೊಂಡಿರ್ತೀವಿ ಅಂತೇಳಿ ಆ ಒಂದು ಮಾಹಿತಿಯನ್ನು ಕೊಡ್ತೀರಾ? ಅಥವಾ ರಿಕವರಿ ಏಜೆನ್ಸಿಗಳ ಮುಖಾಂತರ ರಸ್ತೆಗಳಲ್ಲಿ ಗಾಡಿಗಳನ್ನು ಹಿಡಿತಕ್ಕಂಥ ಸೀಸರ್ಸ್ಗಳು ಅಂತ ಏನು ಹೇಳ್ಕೊಂತಾರೆ, ಅವರಗಳ ದಾಖಲಾತಿಗಳು ಈ ಫೈನಾನ್ಸ್ ಕಂಪ್ನಿಯವ್ರಿಗೆ ಇದೆಯಾ? ಇನ್ನು ನೆಕ್ಸ್ಟ್ ಪಾಯಿಂಟು, ಈ ವಾಹನವನ್ನ ಸೀಸ್ ಮಾಡಿದ ನಂತರ ಆ ಮಾಲೀಕನಿಗೆ, ವಾಹನವನ್ನ ಖರೀದಿ ಮಾಡಿರ್ತಕ್ಕಂಥ ಮಾಲೀಕನಿಗೆ ಸೀಸಿಂಗ್ ಲೆಟರ್ನ ಕೊಡ್ತೀರಾ? ಅಥವಾ ವಾಹನ ಸೀಸ್ ಆದ ನಂತರ ಯಾವ ಲೋಕಲ್ ಸ್ಟೇಷನ್ಗೆ ಸಂಬಂಧಪಡುತ್ತೋ ಆ ಲೋಕಲ್ ಸ್ಟೇಷನ್ಗೆ ಇಂಟಿಮೇಷನ್ಗಳನ್ನು ಕೊಡ್ತಾ ಇದ್ದೀರಾ? ಅಥವಾ ವಾಹನವನ್ನು ಸೀಸ್ ಮಾಡಿಸೋದಕ್ಕಿಂತ ಬಿಫೋರ್ 15 ಡೇಸ್ ಆ ವಾಹನದ ಮಾಲೀಕನಿಗೆ ಅಥವಾ ಆತನಿಗೆ ಗ್ಯಾರಂಟಿ ಹಾಕಿರ್ತಕ್ಕಂಥ ಶುರುಟಿದಾರನಿಗೆ ನೋಟಿಸ್ಗಳನ್ನು ಕೊಟ್ಟಿದ್ದೀರಾ? ಯಾಕೆ ಇಷ್ಟೆಲ್ಲ ನಾನು ಈ ಒಂದು ವಿಡಿಯೋ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಬೆಂಗಳೂರಿನಲ್ಲಿ ಅಂತಲ್ಲ, ಇಡೀ ರಾಜ್ಯದಲ್ಲಿ ಇದು ದೊಡ್ಡ ಮಟ್ಟದ ಒಂದು ದಂಧೆ ಆಗಿದೆ.
ಬರೀ ಆಟೋ ಅಂತಲ್ಲ, ಬರೀ ಕ್ಯಾಬ್ ಅಂತಲ್ಲ, ಅಥವಾ ಬರೀ ಗೂಡ್ಸ್ ಅಂತಲ್ಲ, ದೊಡ್ಡ ದೊಡ್ಡ ವಾಹನಗಳನ್ನ ಸೀಸ್ ಮಾಡಿರ್ತಕ್ಕಂತಹ ಅಷ್ಟು ಸಂಪೂರ್ಣವಾದಂಥ ದಾಖಲಾತಿಗಳನ್ನ ಇಟ್ಕೊಂಡು ನಾನು ಇವತ್ತು ನಿಮ್ಮ ಮುಂದೆ ಬಂದಿರತಕ್ಕಂಥದ್ದು. ನಾನು ಮೊದಲೇ ಹೇಳ್ದಾಗೆ ಏನ್ ಖಾಸಗಿ ಫೈನಾನ್ಸ್ ಅಂದ್ರೆ ಸೇಟು ಫೈನಾನ್ಸ್ಗಳಂತ ಏನು ಹೇಳ್ಕೊಂಡು ಇವತ್ತು ವಾಹನಗಳಿಗೆ ಲೋನ್ಗಳನ್ನ ಕೊಡ್ತಾ ಇರ್ತಕ್ಕಂಥ ಅಷ್ಟು ಏನು ಖಾಸಗಿ ಫೈನಾನ್ಸ್ಗಳ ಲಿಸ್ಟು ನನ್ನ ಹತ್ರ ಇದೆ. ಅಷ್ಟು ಲಿಸ್ಟು ಕೂಡ ನನ್ನ ಹತ್ರ ಇದೆ. ಲಿಸ್ಟ್ ಇಲ್ದಲೆ ನಾನು ಮಾತಾಡಕ್ ಹೋಗಲ್ಲ. ಕಂಪ್ಲೀಟ್ ಡಾಕ್ಟರ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಎಷ್ಟು ಖಾಸಗಿ ಫೈನಾನ್ಸ್ಗಳು ಇವತ್ತು ವಾಹನಗಳಿಗೆ, ಆಟೋಗಳಿಗೆ, ಗೂಡ್ಸ್ ಗಾಡಿಗಳಿಗೆ ಅಥವಾ ಕ್ಯಾಬ್ಗಳಿಗೆ ಲೋನ್ಗಳನ್ನ ಮಾಡ್ತಾ ಇರ್ತಕ್ಕಂಥ ಅಷ್ಟು, ಅದರಲ್ಲೂ ಕೂಡ ಪ್ರಮುಖವಾಗಿ ಆಟೋನ ಲೋನ್ಗಳನ್ನ ಮಾಡ್ತಾ ಇರ್ತಕ್ಕಂಥ ಖಾಸಗಿ ಫೈನಾನ್ಸ್. ನೀವು ಯಾವ ಆಧಾರದಲ್ಲಿ ಲೋನ್ಗಳನ್ನ ಕೊಟ್ಟಿರ್ತೀರಾ, ಇದು ಯಾವುದೂ ಕೂಡ ಆ ಒಂದು ಮಾಲೀಕನಿಗೆ ನೀವು ಯಾವುದೇ ರೀತಿಯಾದಂತಹ ಅಗ್ರಿಮೆಂಟ್ಗಳನ್ನು ತೋರಿಸಿರೋದಿಲ್ಲ. ಇದು ಇವತ್ತು ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂತಹ ಸಮಸ್ಯೆ. ಗಾಡಿಗಳನ್ನ ಪರ್ಚೇಸ್ ಮಾಡಿರುವಂತಹ ಸಂದರ್ಭದಲ್ಲಿ ಆ ಚಾಲಕನಿಗೇನೋ ದುಡಿಮೆಗೆ ಒಂದು ಅವಕಾಶ ಬೇಕು, ಹೌದು ಖಂಡಿತವಾಗಿಯೂ ದುಡಿಮೆ ಮಾಡಬೇಕು ಅಂತೇಳಿ ನೀವು ತೋರಿಸಿದ ಕಡೆ ಎಲ್ಲ ಸಹಿ ಮಾಡಿರ್ತಾನೆ. ಅದಾದ ಮೇಲೆ ಆತನಿಗೆ ನರಕ ಯಾತನೆಯನ್ನ ಈ ಖಾಸಗಿ ಫೈನಾನ್ಸ್ನವರು, ಈ ರಿಕವರಿ ಏಜೆನ್ಸಿಗಳು ಮತ್ತು ಈ ಸೀಸರ್ಗಳು ಹಂಚ್ಕೊಂಡಿರ್ತಕ್ಕಂಥವ್ರು ಅಷ್ಟು ಜನರಿಂದನೂ ಕೂಡ ಪ್ರತಿನಿತ್ಯ ಸಮಸ್ಯೆಗಳನ್ನು ಎದುರಿಸುವಂತಹ ಒಂದು ಸನ್ನಿವೇಶಗಳಿದಾವೆ. ಇವತ್ತು ಈ ಖಾಸಗಿ ಫೈನಾನ್ಸ್ನವರು ಮತ್ತೆ ಈ ರಿಕವರಿ ಏಜೆನ್ಸಿ ಮತ್ತೆ ಈ ಸೀಸರ್ಗಳ ಬಗ್ಗೆ ಇಷ್ಟು ಮಾತಾಡ್ಲಿಕ್ಕೂ ಕಾರಣಗಳಿದಾವೆ. ಯಾಕೆ ಮಾತಾಡ್ತಾ ಇದ್ದೀವಿ ಇಷ್ಟನ್ನ ಅಂತ ಹೇಳಿದ್ರೆ, ಏನು ಈ ಖಾಸಗಿ ಫೈನಾನ್ಸ್ನವರು ಲೋನ್ಗಳನ್ನ ಕೊಟ್ಟಿರುವಂತಹ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ಗಾಡಿಗಳನ್ನ ಹಿಡಿಬೇಕು ಆದಂತಹ ಮಾರ್ಗಸೂಚಿ ಇರುತ್ತೆ. ಅದು ಯಾವ ರೀತಿ ಹಿಡಿಬೇಕು, ಒಬ್ಬ ರಿಕವರಿ ಮಾಡ್ತಕ್ಕಂತಹ ಏಜೆನ್ಸಿ ಅಥವಾ ಸೀಸರ್ ರಿಕವರಿ ಏಜೆನ್ಸಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥವನು ಯಾವ ಒಂದು ಆಧಾರದ ಮೇಲೆ ರಿಕವರಿ ಏಜೆನ್ಸಿಯವನು ಆತನ ನನ್ನ ಕೆಲಸಕ್ಕೆ ತಗೊಂಡಿರ್ತಾರೆ. ಯಾವುದೇ ಒಂದು ಕಂಪನಿ ಅಥವಾ ಯಾವುದೇ ಒಂದು ಕೆಲಸಕ್ಕೆ ಸೇರಿಸ್ಕೋಬೇಕಾದ್ರೆ ಆ ಕೆಲಸಗಾರನ ಹಿನ್ನೆಲೆ ಏನು, ಆ ಕೆಲಸ ಮಾಡ್ತಕ್ಕಂಥವನ ಪೂರ್ವಪರ ಯೋಚನೆ ಮಾಡಬೇಕು, ಪೂರ್ವಪರ ತಿಳ್ಕೋಬೇಕು, ಸಂಪೂರ್ಣವಾದಂತಹ ದಾಖಲಾತಿಗಳು ಇಟ್ಕೋಬೇಕು. ಇವತ್ತು ಯಾರು ಬೇಕಾದ್ರೂ ಸೀಸರ್ಗಳಾಗ್ಬೋದು. ಯಾವ ಆಧಾರದ ಮೇಲೆ ಸೀಸರ್ಗಳನ್ನ ಈ ರಿಕವರಿ ಏಜೆನ್ಸಿಗಳು ತಗೊಳ್ತಾ ಇದ್ದಾರೆ ಅಥವಾ ಈ ಖಾಸಗಿ ಫೈನಾನ್ಸ್ನವರು ಅಂತ ಏನು ನೀವು ಅನ್ಕೊಂಡಿದ್ದೀರಾ, ನೀವುಗಳು ಯಾವ ಆಧಾರದ ಮೇಲೆ ರಿಕವರಿ ಏಜೆನ್ಸಿಗಳಿಗೆ ಕೊಡ್ತಾ ಇದ್ದೀರಾ?
ನಿಮ್ಮ ಹಣವನ್ನು ರಿಕವರಿ ಮಾಡಿಕೊಳ್ಳುವಕ್ಕೆ ರಿಕವರಿ ಏಜೆನ್ಸಿಗಳ ಮುಖಾಂತರ ಈ ರೀತಿ ಕಾನೂನಿನ ಉಲ್ಲಂಘನೆಗಳು ಮಾಡಿರ್ತಕ್ಕಂತಹ ಅಥವಾ ಕಾನೂನಿನಲ್ಲಿ ತೊಡಕುಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಲೋಕಲೈಟ್ಸ್, ಅಂದರೆ ಏರಿಯಾದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳನ್ನು ಮಾಡಿಕೊಂಡು ಅಥವಾ ಕುಕೃತ್ಯಗಳನ್ನು ಮಾಡ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳನ್ನು ಇವತ್ತು ಸೀಸರ್ಗಳನ್ನಾಗಿ ಕನ್ವರ್ಟ್ಗಳನ್ನ ಮಾಡ್ಕೊಂಡಿದ್ದೀರಾ, ಪರಿವರ್ತನೆ ಮಾಡ್ಕೊಂಡಿದ್ದೀರಾ. ಅವರಿಗೆ ಗಾಡಿಗಳನ್ನು ಸೀಸ್ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿ ಸೀಸ್ ಮಾಡಬೇಕು ಅನ್ನೋ ಒಂದು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದೀರಾ?